ಕರ್ನಾಟಕ ಎಂಬುದೇನು ಹೆಸರೇ ಬರಿಯ ಮಣ್ಣಿಗೆ? ಮಂತ್ರಕಣ, ಶಕ್ತಿಕಣ, ತಾಯಿ ಕಣ, ದೇವಿ ಕಣ, ಬೆಂಕಿ ಕಣ, ಸಿಡಿಲು ಕಣ, ಕಾವ ಕೊಲುವ ಒಲವ ಬಲವ ಪಡೆದ ಛಲದ ಚಂಡಿಕಣ, ಋಷಿಯ ಕಾಣ್ಬ ಕಣ್ಣಿಗೆ, ಋಷಿಯ ಕಾಣ್ಬ ಕಣ್ಣಿಗೆ. ರಾಷ್ಟ್ರಕವಿ ಕುವೆಂಪು ಅವರ ಅಖಂಡ ಕರ್ನಾಟಕ ಪದ್ಯದ ಸಾಲುಗಳಿವು. ಮಹಾಕವಿ ಕುವೆಂಪು ಅವರ ಈ ಸಾಲುಗಳ ಕನ್ನಡವನ್ನು, ಕರ್ನಾಟಕತ್ವವನ್ನು ಬಹುರೀತಿಯಲ್ಲಿ ಕಟ್ಟಿಕೊಡ್ತವೆ. ಸಾಹಿತ್ಯ ಕೇವಲ ಯಾವುದೋ ಒಂದು ನಿರ್ದಿಷ್ಟ ಕಾಲದ ರಚನೆ ಮಾತ್ರ ಆಗಿರದೆ ಆ ಮೂಲಕ ಅದು ಬದುಕಿನ ಸಂಕಥನವಾಗಿರ್ತದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಕನ್ನಡ ಭಾಷೆ ಮತ್ತು ಸಾಹಿತ್ಯಕ್ಕೆ ಸರಿಸುಮಾರು 2,500ಕ್ಕೂ ಮಿಗಿಲಾದ ಸುದೀರ್ಘವೂ ಶ್ರೀಮಂತವೂ ಸಮೃದ್ಧವೂ ಆದ ಇತಿಹಾಸ ಇದೆ. ಈ ಚಾರಿತ್ರಿಕ ಕಾಲಘಟ್ಟದ ಅವಧಿಯೊಳಗೆ ಕಾಣಿಸಿಕೊಂಡ ಕನ್ನಡದ ಕವಿಗಳು ಕನ್ನಡ ನಾಡನ್ನು ಕಂಡ ಬಗೆ ತುಂಬ ಅನನ್ಯವಾದದ್ದು. ಕರ್ನಾಟಕವನ್ನು ಪ್ರಾಚೀನ ಕಾವ್ಯಗಳ ಕಣ್ಣುಗಳಲ್ಲಿ ಪರಿಶೀಲಿಸುವಾಗ ಬಹಳ ಮುಖ್ಯವಾಗಿ ಕಾವ್ಯಗಳನ್ನು ಅನ್ಯದೇಶೀಯ ಕಾವ್ಯಗಳು ಹಾಗೂ ಕನ್ನಡ ಕಾವ್ಯಗಳು ಅಂತ ವಿಭಾಗ ಮಾಡಿಕೊಳ್ಳುವುದು ಅರ್ಥೈಸುವ ದೃಷ್ಟಿಯಿಂದ ಬಹಳ ಮುಖ್ಯವಾದದ್ದು. ಹಾಗೆ ನೋಡಿದರೆ ಅನೇಕ ಪ್ರಾಚೀನ ಕಾವ್ಯಗಳು ಕನ್ನಡವನ್ನು, ಕನ್ನಡ ನಾಡನ್ನು, ನಾಡಿನ ಜನರನ್ನು ಕುರಿತು ಉಲ್ಲೇಖಿಸ್ತವೆ. ಅವುಗಳಲ್ಲಿ ಬಹಳ ಮುಖ್ಯವಾಗಿ ಕೆಲವನ್ನಾದರೂ ನೋಡೋದಾದರೆ ಮಹಾಭಾರತ, ಮಾರ್ಕಂಡೇಯ ಪುರಾಣ, ರಾಮಾಯಣ, ಶ್ರವಣಬೆಳಗೊಳದ ಕುರಿತ ಜೈನ ಸಂಗತಿಗಳು, ಟಾಲೆಮಿಯ ಬರವಣಿಗೆಗಳು, ಅಶೋಕನ ಶಾಸನಗಳು, ಶಿಲಪ್ಪದಿಗಾರಂ, ಗ್ರೀಕ್ನ ಆಕ್ಸಿರಿಂಕಸ್ ಪೈಪಿರಸ್, ಶೂದ್ರಕ ಕವಿಯ ಮೃಚ್ಛಕಟಿಕ, ವಿಷ್ಣು ಧರ್ಮೋತ್ತರ ಪುರಾಣ, ವರಾಹಮಿಹಿರನ ಬೃಹತ್ ಸಂಹಿತೆ, ಭಾಗವತ ಪುರಾಣ, ಕದಂಬ ದೊರೆ ಶಾಂತಿವರ್ಮನ ಕ್ರಿಸ್ತಶಕ 450ರ ಕಾಲಘಟ್ಟದ ಶಾಸನ, ಹೀಗೆ ಅನೇಕ ದಾಖಲೆಗಳನ್ನು ಕಾಣಬಹುದು. ಇವುಗಳಲ್ಲಿ ಕೆಲವನ್ನಾದರೂ ನಾವು ಹೀಗೆ ಪರಿಶೀಲಿಸೋಣ. ಕರ್ನಾಟಕ ಎಂಬ ಹೆಸರು ಮೊದಲು ದೊರೆಯುವುದು ವ್ಯಾಸಕೃತ ಮಹಾಭಾರತದ ಸಭಾಪರ್ವ ಮತ್ತು ಭೀಷ್ಮ ಪರ್ವಗಳಲ್ಲಿ. ದಕ್ಷಿಣದ ನಾಡುಗಳನ್ನು ಉಲ್ಲೇಖಿಸುವಾಗ ಅಲ್ಲಿ ಕರ್ನಾಟಕ ಎಂಬ ಶಬ್ದ ಕಾಣಿಸಿಕೊಳ್ಳುತ್ತದೆ. ಅಥಾಪರೆ ಜನಪದ ದಕ್ಷಿಣ ಭರತರ್ಷಭ, ಹೀಗೆ ಆ ಪದ್ಯ ಪ್ರಾರಂಭವಾಗೋದನ್ನು ಗಮನಿಸಬಹುದು. ಅಲ್ಲದೆಯೇ ಅನೇಕ ಕೆಲವು ಸಂಶೋಧನೆಗಳು ಸ್ಪಷ್ಟಪಡಿಸುವ ಹಾಗೆ ವಿರಾಟನ ಆಸ್ಥಾನ ಕರ್ನಾಟಕದ ಧಾರವಾಡದ ಭಾಗ ಅನ್ನುವ ಸಂಗತಿ ಇದೆ. ಇನ್ನು ರಾಮಾಯಣದಲ್ಲಿ ಕಾಣಿಸಿಕೊಳ್ಳುವ ಬಹಳ ಮುಖ್ಯವಾದ ಸ್ಥಳವಾದ ಕಿಷ್ಕಿಂದೆ ಅದು ಕರ್ನಾಟಕದ್ದು ಅನ್ನುವುದು ವಿಶೇಷ. ಆದರೆ ಎಲ್ಲಿಯೂ ಕೂಡ ರಾಮಾಯಣದಲ್ಲಿ ಕರ್ನಾಟಕ ಎನ್ನುವ ಪದ ಉಲ್ಲೇಖಗೊಂಡಿಲ್ಲ. ಗ್ರೀಕ್ನಲ್ಲಿ ದೊರೆತ ಆಕ್ಸಿರಿಂಕಸ್ ಪೈಪಿರಸ್ ಎನ್ನುವ ನಾಟಕದಲ್ಲಿ ಕರಾವಳಿ ತೀರದ ಒಡನಾಟದ ಬಗ್ಗೆ ವಿವರಗಳು ದೊರಕುತ್ತದೆ. ಪ್ರಾಚೀನ ಕಾಲದಿಂದಲೂ ನಮ್ಮ ಮಂಗಳೂರು ಸಾಗರೋತ್ತರ ವ್ಯಾಪಾರದ ಬಹುಮುಖ್ಯ ಕೇಂದ್ರ ಅನ್ನೋದನ್ನು ಮನವರಿಕೆ ಮಾಡಿಕೊಡ್ತದೆ. ಶ್ರವಣಬೆಳಗೊಳದ ಅತ್ಯಂತ ಪ್ರಾಚೀನ ಹೆಸರು ಕಳ್ವಪ್ಪು. ಆದರೆ ಅದಕ್ಕೂ ಪೂರ್ವದಲ್ಲಿ ಬೆಳಗೊಳವನ್ನು ಮೌರ್ಯರು ಕಟವಪ್ರ ಅಂತ ಕರೆದಿದ್ದಾರೆ. ಕಟ ಎಂದರೆ ಕಡೆಯ, ವಪ್ರ ಎಂದರೆ ಕೋಟೆ ಎಂದರ್ಥ. ಹೀಗಾಗಿ ಶ್ರವಣಬೆಳಗೊಳ ಮೌರ್ಯರ ಆಡಳಿತಕ್ಕೆ ಒಳಪಟ್ಟಿತ್ತು, ಅದು ಗಡಿಭಾಗವಾಗಿತ್ತು ಅನ್ನೋ ಸಂಗತಿ ತಿಳಿಯುತ್ತದೆ. ಈ ಸಂಗತಿಯನ್ನೇ ಮುಂದುವರಿಸಿ ಹೇಳುವುದಾದರೆ ಭದ್ರಬಾಹು ಮುನಿಗಳ ಮೂಲಕ ಚಂದ್ರಗುಪ್ತ ಶ್ರವಣಬೆಳಗೊಳಕ್ಕೆ ಬಂದದ್ದು, ಅದರ ಕುರಿತ ಜೈನ ಸಾಹಿತ್ಯ ಮತ್ತು ಶಿಲ್ಪಗಳು ಈ ಕುರಿತು ಮಾಹಿತಿಯನ್ನು ಹೆಚ್ಚಾಗಿ ಒದಗಿಸ್ತವೆ. ಅಶೋಕನ ಶಾಸನಗಳು ಕರ್ನಾಟಕದಲ್ಲಿ ದೊರೆತದ್ದು ಚಾರಿತ್ರಿಕ ಮೌಲ್ಯವುಳ್ಳದ್ದಾಗಿದೆ. ಅಶೋಕನನ್ನು ದೇವನಾಂಪ್ರಿಯ ಅಶೋಕ ಎಂದು ಕರೆದದ್ದು ಕರ್ನಾಟಕದ ಮಸ್ಕಿ ಶಾಸನ ಎಂಬುದನ್ನು ನಾವು ಸ್ಮರಿಸಬೇಕು. ಟಾಲೆಮಿಯ ಗ್ರಂಥಗಳಲ್ಲಿ ಕರ್ನಾಟಕದ ಅನೇಕ ಸ್ಥಳಗಳ ಉಲ್ಲೇಖವಿದೆ. ಆತ ಬಾದಾಮಿಯನ್ನು ಬಾದಿಯಾಮೋಯಿ, ಇಂಡಿಯನ್ನ ಇಂಡೆ, ಕಲ್ಲಿಗೇರಿಯನ್ನ ಕಲ್ಲಿಗೇರಿಸ್ ಎಂದು, ಮುದುಗಲ್ಲನ್ನ ಮೊದೌಗಲ ಎಂದು, ಪಟ್ಟದಕಲ್ಲನ್ನ ಪೆಟರ್ಗಾಲ ಎಂದು, ಬನವಾಸಿಯನ್ನು ಬನವಾಸಿಯೇ ಎಂದು, ಪುನ್ನಾಟ ಅಂದರೆ HD ಕೋಟೆಯ ಈ ಭಾಗವನ್ನು ಪುನ್ನಾಟ ಪೌನಾಟ ಎಂದು, ಮಲ್ಪೆಯನ್ನು ಮಲಿಪಾಲ ಎಂದು ಕರೆದಿದ್ದಾನೆ. ಅಲ್ಲದೆ ಪ್ರತಿಷ್ಠಾನವನ್ನು ಬೈತಾನ ಅಂತಲೂ ಕರೆದಿದ್ದಾನೆ. ಶಿಲಪ್ಪದಿಗಾರಂ ಎನ್ನುವ ತಮಿಳು ಕಾವ್ಯದಲ್ಲಿ ಕರುನಾಟರೆಂಬ ಶಬ್ದ 2 ಬಾರಿ ಬಳಕೆಗೊಂಡಿರುವುದನ್ನು ಕೂಡ ನಾವು ಗಮನಿಸಬಹುದು. ಶೂದ್ರಕ ಕವಿಯ ಮೃಚಕಟಿಕದಲ್ಲಿ ಕರ್ನಾಟರೆಂಬ ಶಬ್ದ 2 ಸಾರಿ ಬಂದಿದೆ. ಅಲ್ಲಿನ ಪಾತ್ರಗಳಾದ ವೀರಕ ಮತ್ತು ಚಂದನಕರ ಸಂಭಾಷಣೆಯಲ್ಲಿ ಇದು ಕಾಣಿಸಿಕೊಳ್ಳೋದನ್ನು ನಾವು ಗಮನಿಸಬಹುದು. ಹೀಗೆ ಅನ್ಯದೇಶ ಕಾವ್ಯಗಳು ಕರ್ನಾಟಕವನ್ನು, ಕನ್ನಡವನ್ನು ಕಟ್ಟಿಕೊಡೋದಾದರೆ, ಕನ್ನಡ ಕವಿಗಳು ಬರೆದ ಕೃತಿಗಳ ಹಿನ್ನೆಲೆಯಲ್ಲಿ ಕರ್ನಾಟಕವನ್ನು ಗ್ರಹಿಸುವಾಗ ವೈಶಾಲ್ಯದ ಅರ್ಥಗ್ರಹಿಕೆ ಇರಬೇಕು. ಕೃತಿಗಳನ್ನು ಗಮನಿಸಿದರೆ ಈ ಸಂಗತಿ ನಮಗೆ ವೇದ್ಯವಾಗುತ್ತದೆ. ಪಾಶ್ಚಾತ್ಯದ ಪ್ರಸಿದ್ಧ ಕಾದಂಬರಿಕಾರ ದಾಸ್ತೋವಸ್ಕಿಯ ಮಾತುಗಳು ಈ ಸಂದರ್ಭದಲ್ಲಿ ಉಲ್ಲೇಖಿಸಬೇಕು ಎನಿಸುತ್ತದೆ. ಆತ ಹೇಳುವ ಮಾತನ್ನು ಹೀಗೆ ಸಂಗ್ರಹಿಸಿ ಹೇಳಬಹುದು: ಭಾಷೆ ಎಂದರೆ ಕೇವಲ ಆಡುವ ನುಡಿ ಎಂದರ್ಥವಲ್ಲ, ಬದಲಿಗೆ ಭಾಷೆ ಎಂದರೆ ಅದೊಂದು ಜನಸಮುದಾಯ. ಕರಾವಳಿಯ ಭಾಗದಲ್ಲಿ ಈಗಲೂ ಭಾಷೆ ಎಂದರೆ ನಾಗರಿಕತೆ ಎನ್ನುವುದನ್ನು ನಾವು ಸ್ಮರಿಸಬಹುದು. ಅಂದರೆ ಒಂದು ಸಮಸ್ತ ಜನಸಮುದಾಯವನ್ನು, ಅವರ ಬದುಕಿನ ಸಮಗ್ರ ವಿವರಗಳನ್ನು ಅದು ಒಳಗೊಂಡಿದ್ದು ಎಂದು ಅದರ ಅರ್ಥ. ನನಗೆ ಅನ್ನಿಸಿದ ಹಾಗೆ ಪ್ರಾಚೀನ ಕನ್ನಡ ಕಾವ್ಯಗಳನ್ನು ಈ ವಿಶಾಲಾರ್ಥದಲ್ಲಿಯೇ ಗ್ರಹಿಸಬೇಕು. ಈಗ ನಮ್ಮ ವಿಷಯದ ಕೇಂದ್ರ ಇಲ್ಲಿಗೆ 1000 ವರ್ಷಕ್ಕೂ ಹಿಂದೆ ಪಯಣಿಸಬೇಕು. ರಾಜಕೀಯ ಗಡಿರೇಖೆಗಳು ಯುದ್ಧದ ಪರಿಣಾಮವಾಗಿ ಬದಲಾಗುತ್ತಿದ್ದ ಕಾಲಘಟ್ಟವದು. ರಾಜಾಶ್ರಯದಲ್ಲಿದ್ದ ಕವಿಗಳು ತಮ್ಮ ಸ್ಥಳಗಳನ್ನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾವ್ಯಗಳಲ್ಲಿ ಆಗಾಗ ಮುನ್ನೆಲೆಗೆ ತಂದಿರುವುದನ್ನು ಗಮನಿಸಬಹುದು. ಕವಿ ಅನಭಿಷಕ್ತ ಶಾಸನಕಾರ ಎನ್ನುವ ಮಾತೊಂದಿದೆ. ಹಾಗಾಗಿ ಆತ ಕೊಡುವ ಗಡಿ, ಸೀಮೆ, ರಾಜಕೀಯ ನೀತಿ ರಿವಾಜುಗಳು ಇಲ್ಲಿ ಬಹಳ ಮುಖ್ಯವಾದ ಅಂಶಗಳಾಗಿ ಪರಿಗಣಿಸ್ತವೆ. ಇಲ್ಲಿ ನಾಡು ಎನ್ನುವುದನ್ನು ಅಭಿಮಾನದ ಸೂಚಕವಾಗಿ ಕವಿ ಬಳಸ್ತಾನೆ. ಭೌಗೋಳಿಕ ಎಲ್ಲೇ ರೂಪದಲ್ಲಿ ಅದು ಕಾಣಿಸಿಕೊಳ್ಳುತ್ತದೆ. ವಾಸಿಸುವ ಜನರ ಸ್ವಭಾವವನ್ನು ಕುರಿತು ಅದು ಹೇಳಬಹುದು. ತನ್ನ ಸ್ವಂತ ಹಾಗೂ ಸ್ಥಳೀಯ ಪರಿಸರದಲ್ಲಿನ ಪ್ರಾಕೃತಿಕ ವೈಭವವಾಗಿ ಅದು ಕಾಣಿಸಿಕೊಳ್ಳಬಹುದು. ಭಾಷೆ, ಸಂಸ್ಕೃತಿ, ಇತರ ಮೌಲಿಕ ಸಂಗತಿಗಳಾಗಿ ಅದು ಕಾಣಿಸಿಕೊಂಡಿವೆ. ನಾಡಿನ ಕುರಿತಾದ ಕವಿ ಹೊಂದಿದ್ದ ಸಮಗ್ರ ಸಂವೇದನೆಯಾಗಿಯೂ ಅದು ಹೊರಬಂದಿರುವುದನ್ನು ನಾವು ಗಮನಿಸಬಹುದು. ಹೀಗೆ ನಮಗೆ ಕಾಣಸಿಗುವ ಕನ್ನಡ ಕಾವ್ಯಗಳಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸೋದಾದರೆ ಶ್ರೀವಿಜಯನ ಕವಿರಾಜ ಮಾರ್ಗ, ಪಂಪ ಮಹಾಕವಿಯ ಆದಿಪುರಾಣ ಮತ್ತು ಪಂಪಭಾರತ, ರನ್ನನ ಗದಾಯುದ್ಧಂ, ನಯಸೇನನ ಧರ್ಮಾಮೃತ, ಹರಿಹರ ರಾಘವಾಂಕಾದಿ ಕವಿಗಳ ಕೃತಿಗಳು, ಶರಣರ ವಚನಗಳು, ಆಂಡಯ್ಯನ ಕಬ್ಬಿಗರ ಕಾವ, ಕೀರ್ತನೆಗಳು, ರತ್ನಾಕರವರ್ಣಿಯ ಭರತೇಶ ವೈಭವ, ಮುದ್ದಣನ ರಾಮಾಶ್ವಮೇಧ, ಕಂಠೀರವ ನರಸರಾಜ ವಿಜಯಂ, ಅಪ್ರತಿಮ ವೀರಚರಿತ್ರ, ಮಹಾತ್ಮೆಯನ್ನು ಕುರಿತು ಹೇಳುವಂಥ ಕನ್ನಡ ಕಾವ್ಯಗಳು ಇವು ಬಹಳ ಮುಖ್ಯವಾಗಿ ಕಾಣಿಸಿಕೊಳ್ತವೆ. ಮೊದಲನೇದಾಗಿ ನಾವು ಗಮನಿಸೋದಾದರೆ ಕವಿರಾಜ ಮಾರ್ಗ. ಶ್ರೀವಿಜಯನೆಂಬ ಕವಿ ಅಮೋಘ ವರ್ಷ ನೃಪತುಂಗನ ಆಸ್ಥಾನದಲ್ಲಿದ್ದಾಗ ರಚಿಸಿದಂಥ ಕಾವ್ಯವಿದು. ಕನ್ನಡದ ಮೊದಲ ಉಪಲಬ್ಧ ಕಾವ್ಯ ಎನ್ನುವುದು ಇದರ ಅಗ್ಗಳಿಕೆ. ಇದೊಂದು ಲಾಕ್ಷಣಿಕ ಕಾವ್ಯ. ಕಾವ್ಯ ಹೇಗಿರಬೇಕು ಅಂತ ಹೇಳುವ ಗ್ರಂಥ. ಧ್ವನಿ ಎಂಬುದು ಅಲಂಕಾರಂ ಎಂದು ಹೇಳಿ ಕಾವ್ಯಮೀಮಾಂಸೆಗೆ ನೂತನ ಭಾಷ್ಯ ಬರೆದ ಕನ್ನಡದ ಹೆಮ್ಮೆಯ ಕೃತಿ. ಇಂತಹ ಮಹತ್ವದ ವಿಶೇಷಗಳನ್ನು ಒಳಗೊಂಡ ಈ ಕೃತಿ ನಾಡು ನಾಡವರ ಬಗ್ಗೆ ಅಭಿಮಾನದ ಮಾತುಗಳನ್ನು ಆಡುತ್ತದೆ. ಮಾರ್ಗಕಾರ ಆ ಅಭಿಮಾನದ ಮಾತುಗಳನ್ನು ಅತ್ಯಂತ ವಿಮರ್ಶಾತ್ಮಕವಾಗಿ ಪರಿಶೀಲಿಸಿರುವುದು ಇಲ್ಲಿ ಗಮನಾರ್ಹ. ಕಾವೇರಿಯಿಂದ ಮಾ ಗೋದಾವರಿ ವರಮಿರ್ದ ನಾಡದ ಕನ್ನಡದೋಳೆಂದು ನಾಡಿನ ಮೇರೆಗಳನ್ನು ಗುರುತಿಸ್ತಾನೆ. ಇದೊಂದು ಚಾರಿತ್ರಿಕ ದಾಖಲೆ. ಸಾಮಾನ್ಯವಾಗಿ ಯಾವ ಕೃತಿಯಲ್ಲೂ ಕಾಣಸಿಗದ ಸಂಗತಿ ಇದು. ಇದೇ ಸಂದರ್ಭದಲ್ಲಿ ನಾವು ಪುಣ್ಯಕೋಟಿಯ ಜಾನಪದ ಕಥೆಯನ್ನು ನೆನಪಿಸಿಕೊಳ್ಳಬೇಕು. ಇಡೀ ಕಾವ್ಯ ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಯ ಕರ್ನಾಟಕ ದೇಶದೊಳ್ ಎಂದೇ ಪ್ರಾರಂಭವಾಗುತ್ತದೆ. ಇಲ್ಲಿ ಗಮನಿಸಬೇಕಾದ ಸಂಗತಿ ಏನೆಂದರೆ, ಶಿಷ್ಟ ಮತ್ತು ಜನಪದದ ನಡುವೆ ಒಂದು ವಿಶಿಷ್ಟ ರೀತಿಯ ಅಂತಃಸಂಬಂಧ ಏರ್ಪಟ್ಟಿರುವುದನ್ನು ಕಾಣಬಹುದು. ನಮ್ಮ ಚರಿತ್ರೆ ಭೂಗೋಳವಷ್ಟೇ ಒಂದು ನಾಡಿನ ಸರ್ವಸ್ವ ಅಲ್ಲ, ಅಲ್ಲಿನ ಜನ, ಅವರ ವ್ಯಕ್ತಿತ್ವ ಮತ್ತು ಸಾಧನೆ ಕೂಡ ಅಷ್ಟೇ ಮುಖ್ಯವಾದದ್ದು. ಅದನ್ನು ಕುರಿತು ಅವನು ಪದನರಿದು ನುಡಿಯಲು ನುಡಿದುದ ನಾರಲಿಯಂ ಅಂತ ಹೇಳುತ್ತಾನೆ. ಸುಬಟರ್ಕಳ್, ಕವಿಗಳ್, ನಾಡಪ್ರಭುಗಳ್, ಚಲ್ವರ್ಕಳ್, ಅಭಿಜನರ್ಕಳ್, ಅಭಿಮಾನಿಗಳ್, ಅತ್ಯುಗ್ರರ್ ಹೀಗೆಲ್ಲ ವರ್ಣಿಸುತ್ತಾನೆ. ಅಷ್ಟೇ ಅಲ್ಲದೆ ಕಿಸುವೊಳಲು, ಕೊಪಣ, ಪುಲಿಗೆರೆ, ಒಕ್ಕುಂದ ಈ ನಡುವಣ ನಾಡೇ ಕನ್ನಡದ ತಿರುಳೆಂದು ಹೇಳುತ್ತಾನೆ. ಈ ಮಾತನ್ನು ಇಲ್ಲಿ ಗಮನಿಸಬೇಕು. ಒಬ್ಬ ಕವಿ ತನ್ನ ಸಮಕಾಲೀನ ಚರಿತ್ರೆಯನ್ನು ದಾಖಲಿಸುತ್ತಲೇ ಅದನ್ನು ಮುಂದಿನ ಪೀಳಿಗೆಗೆ ಹೇಗೆ ಅದನ್ನು ವಿಶೇಷವಾಗಿ ವರ್ಗಾಯಿಸ್ತಾನೆ ಅದನ್ನು ಈ ಕೃತಿ ಕಟ್ಟಿಕೊಡುತ್ತದೆ. ಇನ್ನು ಕನ್ನಡದ ಆದಿಕವಿ ಪಂಪನನ್ನು ಕುರಿತು ನೋಡೋಣ. ಕನ್ನಡದ ಆದಿಕವಿ ಪಂಪ. ವ್ಯಾಸಕೃತ ಭಾರತವನ್ನು ಕನ್ನಡಕ್ಕೆ ಮೊದಲು ತಂದವನು ಪಂಪ. ಅಷ್ಟೇ ಅಲ್ಲದೆ ಭಾರತದ ಪ್ರಾದೇಶಿಕ ಭಾಷೆಯೊಂದರಲ್ಲಿ ಮೊದಲ ಬಾರಿಗೆ ಮಹಾಭಾರತದ ಕಥೆಯನ್ನು ಹೇಳಿದವನು ಪಂಪನೇ ಎನ್ನುವುದು ಆತನ ಅಗ್ಗಳಿಕೆ. ಪಂಪನ ಎರಡು ಕೃತಿಗಳು ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ. ಮೊದಲ ಕಾವ್ಯ ಆದಿಪುರಾಣ, ಕನ್ನಡದ ಮೊದಲ ಕಾವ್ಯವೆಂದೇ ಅದು ಪ್ರತೀತಿ. ಜೀವನ ಪ್ರೀತಿ ಮತ್ತು ವೈರಾಗ್ಯವನ್ನು ಎರಡನ್ನೂ ಬೋಧಿಸಿದ ಮಹತ್ವದ ಕನ್ನಡದ ಕಾವ್ಯ. ಆದಿಪುರಾಣದೊಳಗೆ ಕಾಣಿಸಿಕೊಳ್ಳುವ ಪ್ರಕೃತಿ ವರ್ಣನೆಯ ಸಂದರ್ಭದ ಪುಷ್ಪಗಳು ಕರ್ನಾಟಕ ಮತ್ತು ಕರ್ನಾಟಕದ ಪರಿಸರದಲ್ಲಿ ಬೆಳೆಯುತ್ತವೆ ಎನ್ನುವುದನ್ನು ನಾವು ವಿಶೇಷವಾಗಿ ಗಮನಿಸಬೇಕು. ಪಾದರಿ, ಜಾಜಿ, ಸಂಪಿಗೆ, ಗೊಜ್ಜಿಗೆ, ಕರ್ಣಿಕಾರ, ಪಾಟಲಿ, ಸುರಹೊನ್ನೆ, ಕೇದಿಗೆ, ಕನ್ನೈದಿಲೆ, ಹಲಸು, ಮಾವು, ಬಾಳೆ, ಕಿತ್ತಳೆ, ತೆಂಗು ಹೀಗೆ ಅನೇಕ ವೃಕ್ಷ ಸಮುದಾಯವನ್ನು, ಹೂವು ಸಂಕುಲವನ್ನು ಆತ ನೆನೆಯುತ್ತಾನೆ. ಇನ್ನು ಬಹಳ ಮುಖ್ಯವಾಗಿ ಕಾಣಿಸಿಕೊಳ್ಳುವ ಶ್ರೀಮತಿ ವಜ್ರಜಂಗ ಪ್ರಸಂಗದ ಸನ್ನಿವೇಶದಲ್ಲಿ ಒಬ್ಬ ಗೃಹಿಣಿಗೆ ಅಥವಾ ಒಬ್ಬ ಕನ್ನಡದ ಹೆಣ್ಣು ಮಗಳಿಗೆ ತಿಳುವಳಿಕೆ ಹೇಳುವಂಥ ಮಾತುಗಳನ್ನು ಕುರಿತು ಪಂಪ ತುಂಬ ಅಪರೂಪವಾಗಿ ಬರೆಯುತ್ತಾನೆ. ಈ ಮಾತು ಆ ಕಾಲದ ಸಾಂಸ್ಕೃತಿಕ ಮೌಲ್ಯವನ್ನು ತಿಳಿಸುತ್ತದೆ. ಇನ್ನು ಪಂಪ ಭಾರತ, ಸೊಗೈಸಿ ಬಂದ ಮಾಮರನೆ ಚಾಗದ ಭೋಗದಕ್ಕರದ ಎನ್ನುವ ಪದ್ಯವೂ ಕೂಡ ಇಲ್ಲಿ ನೆನೆಯಬಹುದು. ತೆಂಕಣಗಾಳಿ ಸೋಂಕಿದಡಂ ಅನ್ನುವ ಆತನ ಪದ್ಯಗಳು ಕನ್ನಡ ನಾಡಿನವರ ತ್ಯಾಗ, ಭೋಗ, ಬೌದ್ಧಿಕತೆ, ವಿಲಾಸವನ್ನು ತಿಳಿಸುತ್ತವೆ. ಕನ್ನಡದಲ್ಲಿ ಕಾಣಿಸಿಕೊಳ್ಳುವ ವೀರ ಮತ್ತು ಶೀಲದ ಸಂಗತಿಗಳು ಕನ್ನಡಿಗರ ಬದುಕನ್ನು ಇಲ್ಲಿ ಪ್ರತಿನಿಧಿಸಿವೆ. ಇನ್ನು ರನ್ನ ತನ್ನ ಸಾಹಸ ಭೀಮ ವಿಜಯದಲ್ಲಿ ಬರುವ ತುರುಗೋಳ್ ಪೆಣ್ಬುಯಲ್ ಅನ್ನುವ ಮಾತು ಕನ್ನಡಿಗರ ಶೌರ್ಯದ ಬದುಕನ್ನು ಆ ಕಾಲದ ಚಾರಿತ್ರಿಕ ಸಂಗತಿಗಳೊಡನೆ ಕಟ್ಟಿಕೊಡುತ್ತವೆ. ಪಸುವಿನೋಳು ಅನ್ನಮಂ ಪಸಿದು ಬಂದವರಿಗೆ ಇಕ್ಕುವ ಎನ್ನುವ ಪದ್ಯ ಬಹಳ ಮುಖ್ಯವಾದದ್ದು. ಅದು ಸದ್ಗುಣಗಳನ್ನು ಹೇಳುವ ಮಾತು. ಒಬ್ಬ ಮನುಷ್ಯ ಹೇಗಿರಬೇಕು ಎಂಬುದನ್ನು ಅಥವಾ ಹೇಗಿದ್ದ ಎನ್ನುವುದನ್ನು, ಆತನ ಜೀವನ ಶೈಲಿಯನ್ನು ಅದು ತಿಳಿಸುತ್ತದೆ. ಇದೇ ಸಂದರ್ಭದಲ್ಲಿ ನಾವು ಲಕ್ಷ್ಮೀಧರಾಮಾತ್ಯನ ಶಾಸನವನ್ನು ಕೂಡ ಸ್ಮರಿಸಬಹುದು. ಆತನ ಕನ್ನಡ 200 ಎಂಬ ಪದ್ಯ ಕನ್ನಡ ಭಾಷೆಯ ಸ್ವರೂಪವನ್ನು ಅಧ್ಯಯನ ಮಾಡಲು ಅವಕಾಶವನ್ನೇ ಒದಗಿಸಿಕೊಟ್ಟಿವೆ. ವಚನಕಾರರು ನಂಬಿ ಕರೆದರೆ ಓ ಎನ್ನನೆ ಶಿವನು ಎನ್ನುವ ಶಿವನ ಸಂಪೂರ್ಣ ಪ್ರಾರ್ಥನೆ ಕನ್ನಡದಲ್ಲಿ ಕರೆದರೆ ಓ ಎನ್ನನೆ ಶಿವನು ಎನ್ನುವ ರೀತಿಯಲ್ಲಿಯೂ ಅರ್ಥೈಸಬಹುದು. ಆತ್ಮಕಲ್ಯಾಣದ ಮೂಲಕ ಲೋಕ ಕಲ್ಯಾಣವನ್ನು ಸಾಧಿಸಿದ ಶರಣರು ಈ ಸಂದರ್ಭದಲ್ಲಿ ನಿತ್ಯ ಸ್ಮರಣಾರ್ಹರು. ಹರಿಹರ ಹರಿಹರ ರಗಳೆಯ ಕವಿ, ಶರಣರ ಚರಿತ್ರೆಯನ್ನು ನಿರೂಪಿಸಿದ ಮೊದಲ ಕವಿ. ಆತನ ರಗಳೆಗಳಲ್ಲಿ ಅನೇಕ ಕನ್ನಡ ನಾಡಿನ ಶಿವಶರಣರ ವರ್ಣನೆಗಳು ಕಾಣಿಸಿಕೊಳ್ಳುತ್ತವೆ. ಅಲ್ಲದೆ ಆತನ ಪುಷ್ಪರಗಳೆ, ಇತರ ರಗಳೆಗಳು ಕೂಡ ಕನ್ನಡ ನಾಡಿನ ಬದುಕನ್ನು ಚಿತ್ರಿಸಿವೆ. ಆತನ ಗಿರಿಜಾ ಕಲ್ಯಾಣದಲ್ಲಿ ವಿರೂಪಾಕ್ಷನನ್ನು ಸ್ಮರಿಸುತ್ತಾ ತುಂಗಭದ್ರೆಯನ್ನು ದೇವಗಂಗೆಗೆ ಹೋಲಿಸಿ ಆತ ಮಾತನಾಡುತ್ತಾನೆ. ತುಂಗಭದ್ರೆಯನ್ನು ಕುರಿತು ಆತನ ಹೇಳುವ ಮಾತುಗಳು ಇಲ್ಲಿ ಬಹಳ ಗಮನಾರ್ಹ. ನೆನೆದವನು ಧನ್ಯ, ನೋಡಿದವನು ಪಾಪರಹಿತ, ಸೋಂಕಿದವನು ಅವಿಮುಕ್ತ ಎಂದು ಆತ ತುಂಗಭದ್ರೆಯನ್ನು ಬಗ್ಗೆ ಹೇಳಿದ ಮಾತು ಗಮನಾರ್ಹವಾದ ಸಾಲು. ಈ ಸಾಲು ಮುಂದೆ ಕಾಲಪ್ರವಾಹದೊಳಗೆ ಸೇರಿ ನೀರೆಲುವು ತೀರ್ಥ ಎನ್ನುವ ಅರ್ಥದಲ್ಲಿ ಕುವೆಂಪು ಸಾಹಿತ್ಯದಲ್ಲಿ ಕಾಣಿಸಿಕೊಳ್ಳುವುದನ್ನು, ಸಾಕಾರಗೊಂಡಿರುವುದನ್ನು ನಾವು ಕಾಣಬಹುದು. ಆತನೇ ತನ್ನ ಗಿರಿಜಾ ಕಲ್ಯಾಣ ಕಾವ್ಯದಲ್ಲಿ ಸೊಗೈಪ ದೇಶಮಂ ಅಚ್ಚರಿಯ ದೇಶಮಂ ಇದು ಉತ್ತಮ ದೇಶಮಂ ಎನ್ನುವ ಅಭಿಮಾನದ ಮಾತುಗಳನ್ನು ಹೇಳುವಲ್ಲಿ ಅದು ಕನ್ನಡ ನಾಡನ್ನೇ ಕುರಿತು ಹೇಳುವಂತೆ ಭಾವಿಸಬಹುದು. ರಾಘವಾಂಕ ಈತ ಹರಿಹರನ ಸೋದರಳಿಯ, ಬಹುಮುಖ್ಯ ಕವಿ. ಸಿದ್ದರಾಮ ಚಾರಿತ್ರ ಸಾಧು ಶರಣರನ್ನು ಕುರಿತು ವಿಶಿಷ್ಟವಾಗಿ ಚಿತ್ರಿಸಿದ ಕಾವ್ಯ. ಆತನ ಹರಿಶ್ಚಂದ್ರ ಕಾವ್ಯ ಕೂಡ ಕನ್ನಡ ನಾಡಿನ ಸಮಾಜವನ್ನು ಅರಿಯಲು ಇರುವಂಥ ಮಾರ್ಗದರ್ಶಿ ಕೃತಿಯಾಗಿ ಕಾಣಿಸಿಕೊಳ್ಳುತ್ತದೆ. ಚಾಮರಸ ಪ್ರಭುಲಿಂಗಲೀಲೆ ಕನ್ನಡದ ಅನನ್ಯ ಕೃತಿ. ಈ ಕೃತಿಯಲ್ಲಿ ಕವಿ ಕಟ್ಟಿಕೊಡುವ ಸಾಲಂಕೃತವಾದ ಬನವಾಸಿಯ ವರ್ಣನೆ ನಿಜಕ್ಕೂ ಅನುಪಮವಾದದ್ದು. ಆ ಮೂಲಕ ಕನ್ನಡ ನಾಡಿನ ಪ್ರಮುಖ ನಗರವನ್ನು ಅದು ಸ್ಮರಿಸುತ್ತದೆ. ಕುಮಾರವ್ಯಾಸ ಕನ್ನಡ ಸಾಹಿತ್ಯ ಚರಿತ್ರೆಯೊಳಗೆ ಕಾಣಿಸಿಕೊಳ್ಳುವ ವಿಶಿಷ್ಟ ಪ್ರತಿಭೆ ಕುಮಾರವ್ಯಾಸ. ನಾರಣಪ್ಪ ಆತನ ಮೂಲ ಹೆಸರು. ಈತನ ಗದುಗಿನ ಭಾರತ ನಿಜಕ್ಕೂ ವಿಜಯನಗರ ಕಾಲದ ಸಾಂಸ್ಕೃತಿಕ ಸಾಮಾಜಿಕ ಅಧ್ಯಯನಕ್ಕೆ ಬಹುದೊಡ್ಡ ಆಕರ. ಕವಿ ಅನೇಕ ಸಂದರ್ಭದಲ್ಲಿ ಕನ್ನಡ ಮೂಲದ ಆಚರಣೆಗಳ ಬಗ್ಗೆ ಬರೆಯುತ್ತಾನೆ. ಬಹಳ ಮುಖ್ಯವಾಗಿ ನಾವು ಗಮನಿಸಬಹುದಾದ್ದು ಭೀಷ್ಮನ ಮರಣಶಯ್ಯೆಯ ಪ್ರಸಂಗ. ಭೀಷ್ಮ ಮರಣಶಯ್ಯೆಯಲ್ಲಿದ್ದಾನೆ. ಆಗ ಕವಿ ಬಳಸುವ ಸಾಲು ಹೀಗಿದೆ: ಪಡುವಣ ಶೈಲ ವಿಪುಲ ಸ್ತಂಭ ದೀಪಿಕೆಯಂತೆ ರವಿ ಮೆರೆದ ಎಂದು ಹೇಳುತ್ತಾನೆ. ಸಾಮಾನ್ಯವಾಗಿ ಸತ್ತವರ ತಲೆಯ ಬದಿ ಅವರು ಸತ್ತಾಗ ಹಣತೆ ಇಡುವುದು ಸಾಮಾನ್ಯವಾದ ಆಚರಣೆ. ಇಲ್ಲಿ ಸತ್ತಿರುವುದು ಮಹಾನುಭಾವನಾದ ಭೀಷ್ಮ. ಅವನಿಗೆ ಸೂರ್ಯನಲ್ಲದೆ ಬೇರಾರು ಹಣತೆ ಆಗಲಾರರು. ಅಂದರೆ ಒಟ್ಟಾರೆ ಇಡೀ ಕನ್ನಡ ನಾಡಿನ ಬದುಕನ್ನು, ಕನ್ನಡ ನಾಡಿನ ಸಂವೇದನೆಯನ್ನು ಕವಿ ಔಚಿತ್ಯಪೂರ್ಣವಾಗಿ ಚಿತ್ರಿಸುತ್ತಾನೆ ಎಂದು ಭಾವಿಸಬೇಕು. ಆಟಗಳು, ಯುದ್ಧಗಳು, ಅನೇಕ ರೀತಿಯ ವರ್ಣನೆಗಳು ಆತ ಕನ್ನಡ ನಾಡನ್ನು ಅನುಪಮವಾಗಿ ಕಟ್ಟಿಕೊಡುವಂತೆ ಮಾಡಿದೆ. ರಾಮನಾಥ ಚರಿತೆ ನಂಜುಂಡ ಕವಿ ಇದರ ಕರ್ತೃ. ಕನ್ನಡದ ಮೊದಲ ಚಾರಿತ್ರಿಕ ಕಾವ್ಯ ಎನ್ನುವುದು ಇದರ ಹಿರಿಮೆ. ಆತ ತನ್ನ ಕಾವ್ಯದೊಳಗೆ ಕೈಲಾಸ, ಕೇದಾರ, ಕಂಚಿ, ಗೋಕರ್ಣಕ್ಕಿಂತಲೂ ಪಂಪಾಕ್ಷೇತ್ರ ಮಿಗಿಲು ಎನ್ನುತ್ತಾನೆ. ಇಲ್ಲಿ ಗೋಕರ್ಣ ಅನೇಕ ಕಾರಣಗಳಿಗೆ ಮಹತ್ವವಾದ್ದನ್ನು, ಪೌರಾಣಿಕ ಕಾರಣಗಳನ್ನು ಒಳಗೊಂಡಿದೆ ಎನ್ನುವುದನ್ನು ಅರ್ಥೈಸಬಹುದು. ಅಲ್ಲದೆ ಈತನು ಕೂಡ ಕಾವೇರಿಯಿಂದ ಮಾ ಗೋದಾವರಿ ವರಮಿರ್ದ, ಕಾವೇರಿಯಿಂದ ಮಾ ಗೋದಾವರಿ ವರಮಿರ್ದ ಎಂದು ಹೇಳುತ್ತಾನೆ. ನಾನೊಲಿದು ಬಣ್ಣಿಸುವೆನು ಎಂಬಲ್ಲಿ ತೀರಾ 16ನೇ ಶತಮಾನಕ್ಕೆ ಬರುವವರೆಗೂ ಕೂಡ ಕರ್ನಾಟಕದ ಸೀಮೆಗಳು ಅದಲು ಬದಲಾಗಿಲ್ಲ ಎಂಬುದು ಅರ್ಥವಾಗುತ್ತದೆ. ರತ್ನಾಕರವರ್ಣಿ ಈ ಭಾಗದ ಬಹಳ ಮುಖ್ಯ ಕವಿ. ಭರತೇಶ ವೈಭವ ಆತನ ಮುಖ್ಯ ಕಾವ್ಯ. ಆತ ತನ್ನ ಕಾವ್ಯದಲ್ಲಿ ಅಯ್ಯಯ್ಯ ಚೆನ್ನಾದುದು ಎನೆ ಕನ್ನಡಿಗರು ರಯ್ಯ ಮಂಚಿದಿ ಎನೆ ತೆಲುಗ ಎಂಚ ಪೋರ್ಲಾಂಡೆ ಎಂದು ತುಳುವಾರು ಮೇಯುಬ್ಬಿ ಕೇಳಬೇಕಣ್ಣ ಎನ್ನುವಲ್ಲಿ ಸ್ಥಳೀಯ ಪರಿಸರದ ಜೊತೆ ಸಮನ್ವಯ ಸಾಧಿಸುವುದನ್ನು ತಿಳಿಸುತ್ತದೆ. ಅಲ್ಲದೆ ಮುಖ್ಯವಾಗಿ ಆ ವೇಳೆಗಾಗಲೇ ಶ್ರವಣಬೆಳಗೊಳ ಮೊದಲಾದ ಜೈನ ಪರಿಸರ ಕಂಡಿದ್ದಿರಬಹುದಾದ ಸೂಚನೆಗಳು ಆತನ ಕಾವ್ಯದಲ್ಲಿ ಮೇಲಿಂದ ಮೇಲೆ ಕಾಣಿಸಿಕೊಳ್ಳುವುದನ್ನು ನೋಡಬಹುದು. ಮುದ್ದಣ್ಣ ಹೊಸಗನ್ನಡದ ಮುಂಗೋಳಿ ಅಂತಲೇ ಈತ ಪ್ರಸಿದ್ಧ. ಕನ್ನಡದ ಅತ್ಯಂತ ಪ್ರಸಿದ್ಧ ಕವಿ ಈತ. ಈತನ ಕಾವ್ಯಗಳಲ್ಲಿ ಮುಖ್ಯವಾದದ್ದು ರಾಮಾಶ್ವಮೇಧ.
ಅಲ್ಲಿ ಕಾಣಿಸಿಕೊಳ್ಳುವ ಮಲೆನಾಡು, ಮಲೆಗಾಲದ ವರ್ಣನೆ, ಅನೇಕ ಸಂಗತಿಗಳು ಕನ್ನಡ ಬದುಕನ್ನು ಅತ್ಯಂತ ಆಪ್ಯಾಯಮಾನವಾಗಿ ಚಿತ್ರಿಸುತ್ತವೆ. ಇದಲ್ಲದೆ ಅಪ್ರತಿಮ ವೀರಚರಿತ, ಕಂಠೀರವ ನರಸರಾಜ ವಿಜಯದಂಥ ಕಾವ್ಯಗಳು ಕೂಡ ಮೈಸೂರು ಹಾಗೂ ಸುತ್ತಮುತ್ತಲ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಪರಿಸರವನ್ನು ಬಹು ವಿಶಿಷ್ಟವಾಗಿ ಕಟ್ಟಿಕೊಡುತ್ತವೆ. ಒಟ್ಟಾರೆ ಕನ್ನಡ ಕವಿಗಳು ಕಂಡ ಕರ್ನಾಟಕ ಅಭಿಮಾನದ ನೆಲೆಯಲ್ಲಿ ಕಂಡರೂ ಸಮಸ್ತ ಜೀವನ ಪರಿಸರವನ್ನು ಅವುಗಳ ಸೂಕ್ಷ್ಮತೆಯೊಂದಿಗೆ ಚಿತ್ರಿಸುವಂತೆ.